Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಇಂದು ಹುಬ್ಬಳ್ಳಿಯಲ್ಲಿ ಡಾಕ್ಟರೇಟ್ ಪದವಿ ಪಡೆದ 2024-25ನೇ ಸಾಲಿನಲ್ಲಿ ರಾಜ್ಯಪಾಲರಿಂದ ಪಡೆದಂತಹ ಪಂಚಮಸಾಲಿ ಸಮಾಜದ ಮುಖಂಡರು ಡಾಕ್ಟರ್ ಮಹಾಂತೇಶ್ ನೆಲಾಗಣಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅವರಿಗೆ ಪಂಚಸೇನಾ ಸಂಘಟನೆ ವತಿಯಿಂದ ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ರುದ್ರಗೌಡ ವಿ ಸೊಲಬ್ಗೌಡ್ರ, ಕಿತ್ತೂರು ಕರ್ನಾಟಕ ಅಧ್ಯಕ್ಷರಾದ ಶಶಿಶೇಖರ್ ಡಂಗನ್ನವರ್, ಸಂಚಾಲಕರಾದ ಬಸವರಾಜ್ ಮನಗುಂಡಿ, ರಾಜ್ಯ ಸಲಹಾ ಸಮಿತಿ ಸದಸ್ಯರು ಚೆನ್ನಪ್ಪ ಮಲ್ಲಾಪುರ್, ದಾವಣಗೆರೆ ಜಿಲ್ಲಾ ಅಧ್ಯಕ್ಷ ಶ್ರೀ ಬಸವರಾಜ್ ಕಾರಿಗ್ನೂರ್, Belagavi ಜಿಲ್ಲಾ ಅಧ್ಯಕ್ಷ ರಾಮನಗೌಡ್ರು ಪಾಟೀಲ್, ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷ ರುದ್ರಗೌಡ್ ಪಾಟೀಲ್, ಹಾವೇರಿ ಜಿಲ್ಲಾ ಉಪಾಧ್ಯಕ್ಷರು ವೀರೇಶ್ ಕೋರಿಶೆಟ್ರ್, ಕೊಪ್ಪಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಮಹಾಂತೇಶ್ ನೆಲಾಗಣಿ, ಬಾದಾಮಿ ತಾಲೂಕು ಅಧ್ಯಕ್ಷ ಮಳಿಶಾಂತ್ ಬಿಳೆಬಾಳ್, ಗುಳೇದಗುಡ್ಡ ತಾಲೂಕು ಅಧ್ಯಕ್ಷ ಬಸವರಾಜ್ ಕೊಣ್ಣೂರ್, ಬಾಗಲಕೋಟೆ ತಾಲೂಕಿನ ಅಧ್ಯಕ್ಷ ಮಹಾಂತೇಶ್ ಇಳಕಲ್, ಮಾಧ್ಯಮ ಕಾರ್ಯದರ್ಶಿ ವಿರೂಪಾಕ್ಷಗೌಡ ವೀರನ್ಗೌಡ, ಹಲವಾರು ಸಮಾಜದ ಮುಖಂಡರು, ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕೈವಲ್ಯ ಸಾಹಿತ್ಯದೊಳಗ ಸಾಧನೆ ಮಾಡಿರೋದಕ್ಕೆ Kannada ದ ವಿಶ್ವವಿದ್ಯಾಲಯ ಹಂಪಿ ವಿಶ್ವವಿದ್ಯಾಲಯದಿಂದ ಅವರಿಗೆ ಗೌರವ ಡಾಕ್ಟರೇಟ್ ಅನ್ನ ನೀಡಿರುವ ಕುರಿತು ಇವತ್ತು ನಮ್ಮ ಸಮಾಜಕ್ಕೆ ಒಂದು ಹೆಮ್ಮೆ.
ಆತ್ಮೀಯ ಸ್ನೇಹಿತರು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಬಂಡಿ ಗ್ರಾಮದ ಶ್ರೀ ಡಾಕ್ಟರ್ ಮಹಾಂತೇಶ್ ಬಸಪ್ಪ ನೆಲಗಣಿಯವರು ಪಂಚಸೇನಾ ಅಂದರೆ ಪಂಚಮಸಾಲಿ ಸಂಘಟನೆಯಲ್ಲಿ ಸುಮಾರು 15 ವರ್ಷಗಳ ಕಾಲ ಸತತವಾಗಿ ಎಲ್ಲ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಪ್ರತಿ ಗ್ರಾಮದಲ್ಲಿ ಕೂಡ ನಮ್ಮ ಸಮಾಜವನ್ನು ಸಂಘಟನೆ ಮಾಡುತ್ತಾ, ಬಡತನದಲ್ಲಿ ಹುಟ್ಟಿದ್ರು ಕೂಡ ಸಂಘಟನೆಯ ಜೊತೆಗೆ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಇದೀಗ ತಾನೇ 24-25ನೇ ಸಾಲಿನಲ್ಲಿ ಒಂದು ಉನ್ನತವಾದ ಅಂದರೆ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಉನ್ನತವಾದ ಡಾಕ್ಟರೇಟ್ ಪದವಿಯನ್ನು ಪೂರ್ಣಗೊಳಿಸಿ ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು, ಡಾಕ್ಟರೇಟ್ ಪ್ರಶಸ್ತಿಯನ್ನು ಸ್ವೀಕರಿಸಿದಂಥ ಆತ್ಮೀಯ
ರಾಜ್ಯಾಧ್ಯಕ್ಷರು ಆತ್ಮೀಯ ಸನ್ಮಿತರಾಗಿರ್ತಕ್ಕಂಥ ಮಾನ್ಯ ಶ್ರೀ ರುದ್ರಗೌಡ ಸೊಲುಗೌಡರವರೇ, ಹಾಗೆಯೇ ಕಿತ್ತೂರು ಕರ್ನಾಟಕ ವಿಭಾಗದ ಶಶಿಶೇಖರ್ ಡಂಗಣ್ಣ ಅವರು ವಿಭಾಗೀಯ ಅಧ್ಯಕ್ಷರೇ, ಹಾಗೆಯೇ ಬಸವರಾಜ್ ಮನಗುಂಡಿ ಅವರೇ ಮತ್ತು ರಾಜ್ಯದ ಎಲ್ಲಾ ಜಿಲ್ಲೆಯ ನನ್ನ ಆತ್ಮೀಯ ಪದಾಧಿಕಾರಿಗಳೇ, ಇಂದು ನನಗೆ ಬಹಳಷ್ಟು ಸಂತೋಷವನ್ನು ತಂದುವಂತ ಒಂದು ವಿಚಾರವನ್ನು ತಾವೆಲ್ಲ ನನಗೆ ಹಮ್ಮಿಕೊಂಡಿದ್ದೀರಿ. ನನಗಿದು ಸರ್ಪ್ರೈಸ್. ಆಕ್ಚುಲಿ ಇವತ್ತು ನಾನು ಬರಂಗಿಲ್ಲ, ಆರಾಮಿಲ್ಲ ಅಂತ ಹೇಳಿದ್ದೆ. ಆದ್ರೂ ಕೂಡ ಲೇಟ್ ಆಗಲ್ಕ ಬರ್ರಿ ಅಂತ ನಮ್ಮ ಯಾರು ಮನಗುಂಡಿ ಸಾಹೇಬರು ಹೇಳಿದ್ರು. ಆದ್ರೂ ಕೂಡ ಅವರ ಒತ್ತಾಸೆ ಮೇರೆಗೆ ನಾನು 11 ಗಂಟೆ ಕೊಪ್ಪಳ ಬಿಟ್ಟಿನಿ. ಬಂದು ನನಗೆ ಇದು ಒಂಥರ ಆಶ್ಚರ್ಯ ವಿಷಯ, ಆಶ್ಚರ್ಯಕರ. ನಾನು 2008-9ರಲ್ಲಿ ಮಾರ್ಯಪ್ಪ ಚಂದ್ರಸನ್ ಅನ್ನುವಂಥ ವ್ಯಕ್ತಿಯ ಬಗ್ಗೆ ಅಲಿಮಾರಿ ತತ್ವಪದ ಹಾಡುಗಳನ್ನು ಕುರಿತು MPhil ಪದವಿ ಮಾಡಿದ್ದೆ. ಅದು ರಾಷ್ಟ್ರಮಟ್ಟದಲ್ಲಿ ಕೂಡ ಪ್ರಶಸ್ತಿಗಳು ಸಿಕ್ಕು. ಈಗ ನಾನು 2017ರಲ್ಲಿ PhD ಪದವಿಯನ್ನು ಜಾಯಿನ್ ಆದೆ. ಅಂದ್ರೆ ಕನ್ನಡದಲ್ಲಿ ಕೈವಲ್ಯ ಸಾಹಿತ್ಯದ ತಾತ್ವಿಕ ಸ್ವರೂಪ ಅನ್ನುವಂಥ ವಿಷಯವನ್ನು ಇಟ್ಟುಕೊಂಡು ನಾನು ಸುಮಾರು 6 ವರ್ಷ ಸುದೀರ್ಘವಾಗಿ ಸಂಶೋಧನೆ ಕೈಗೊಂಡು ಇವತ್ತು ನಿಜಗುಣ ಶಿವಯೋಗಿಗಳು ಅವರ ಒಂದು ಕೈವಲ್ಯ ಪದ್ಧತಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಸಾಹಿತ್ಯ ಚರಿತ್ರೆಯಲ್ಲಿ. ಹಾಗೆಯೇ ಬಾಲ್ಯ ಮಹಾಂತ ಶಿವಯೋಗಿಗಳ ಕೈವಲ್ಯ ದರ್ಪಣ, ಹಾಗೆ ಕೈವಲ್ಯ ಕಲ್ಪವಲ್ಲರಿ ಸರ್ಪಭೂಷಣ ಶಿವಯೋಗಿಗಳದು, ಹೀಗೆ ಮುಪ್ಪಿನ ಷಡಕ್ಷರಿಗಳ ಸುಬೋಧ ಸಾರ, ಈ 4 ಕೃತಿಗಳನ್ನ ಇಟ್ಕೊಂಡು ತಾತ್ವಿಕವಾಗಿರ್ತಕ್ಕಂಥ ಒಂದು ತತ್ವಪದಗಳ ಒಂದು ವಿಶ್ಲೇಷಣೆ, ಅವರ ಒಂದು ಸ್ವರೂಪ, ಹೀಗೆ ಅನೇಕ ವಿಚಾರಗಳನ್ನ ಇಟ್ಟುಕೊಂಡು ನಾನು ಆ ಸಂಶೋಧನೆ ಮಾಡಿ ನಾನು ಡಾಕ್ಟರ್ CB Chilkaragi ಅವರ ಮಾರ್ಗದರ್ಶನ ಕೈಗೊಂಡು ಇವತ್ತು ಸಂಶೋಧನೆ ಪೂರ್ಣಗೊಳಿಸಿ ಮೊನ್ನೆ ನಡೆದಂತ 33ನೇ ಘಟಿಕೋತ್ಸವದಲ್ಲಿ ಮಾನ್ಯ ರಾಜ್ಯಪಾಲರಿಂದ ಆ ಒಂದು ನಾನು ಡಾಕ್ಟರೇಟ್ ಅವರಿಂದ ಪಡ್ಕೊಂಡಿದ್ದು ಮತ್ತು ಉನ್ನತ ಶಿಕ್ಷಣ ಸಚಿವರು ಕೂಡ ಆಗಮಿಸಿದ್ರು ಮತ್ತು ಆ ನಾಡೋಜ ಪದವಿಯನ್ನು ಕೂಡ ಆ ಸಂದರ್ಭದಲ್ಲಿ ಕೆಲವು ಮಹನೀಯರಿಗೆ ಕೊಟ್ಟರು. ಸುಮಾರು ಸಂಖ್ಯೆಯ ಜನರಲ್ಲಿ ಆ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದು ನನಗೆ ಅತೀವ ಸಂತಸ. ಅದಕ್ಕಿಂತಲೂ ಇವತ್ತು ಕೂಡ ತಾವೆಲ್ಲ ನನಗೆ ಸನ್ಮಾನಿಸಿ ಗೌರವಿಸಿದ್ದಿರಲ್ಲ, ಅದಕ್ಕೆ ತಮ್ಮೆಲ್ಲರಿಗೂ ನಾನು ಚಿರಋಣಿ ಅಂತೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಧನ್ಯವಾದಗಳು.